ಜಾಹ್ನವಿ ಇವಾಗ ಬಿಗ್ ಬಾಸಿಗೆ ಬಂದಿದ್ದಾಳೆ. ಇವಾಗ ಅವಳ ಗಂಡ ಅವಳ ಮೇಲೆ ಅದು ಇದು ಕಂಪ್ಲೇಂಟ್ಗಳನ್ನು ಹೇಳ್ಕೊಂಡು ಟಿ ವಿಯವ್ರ ಮುಂದೆ ಬಂದು ಏನೇನೋ ಹೇಳ್ತಾ ಇದ್ದಾನೆ ಚಾನಲ್ ಮುಂದೆ. ಇಷ್ಟು ದಿವಸ ಈ ಅಪ್ಪ ಏನು ಮಾಡ್ತಾ ಇದ್ದ? ಈಗ ಅವಳು ಬಿಗ್ ಬಾಸಿಗೆ ಬಂದ ಮೇಲಿಂದ ಬಂದಿದ್ದಾನೆ. ಅವಳು ಎಷ್ಟೋ ಕಡೆ ಇಂಟರ್ವ್ಯೂನಲ್ಲಿ ಹೇಳಿದ್ದಾಳೆ ಅವಳ ಗಂಡನ ಬಗ್ಗೆ. ಮುಂಚೆ ಇವಾಗ ಏನು ಹೇಳಿದ್ದಾಳೆ, ಇವಾಗ ಬಿಗ್ ಬಾಸಲ್ಲಿ ಕುತ್ಕೊಂಡು ಏನು ಹೇಳಿದ್ಲೋ ಅದನ್ನು ಅವಳು ಮುಂಚೂ ಹೇಳಿದ್ದಾಳೆ. ಎಷ್ಟೋ ಯೂಟ್ಯೂಬಲ್ಲಿ ನಾನು ನೋಡಿದ್ದೀನಿ. ಇವಾಗ ಈ ಈ ಜಾಹ್ನವಿ ಗಂಡ ಬಂದ್ಬಿಟ್ಟು ಅವಳು ಸರಿ ಇಲ್ಲ, ಅವಳು ಹಂಗೆ ಹೇಳ್ತಾಳೆ, ಇನ್ನೊಬ್ಬರ ಹತ್ರ ಮಾತಾಡ್ತಾ ಇದ್ಲು, ಗಂಡನಿಗೆ ಇಂಪಾರ್ಟೆನ್ಸ್ ಕೊಡ್ತಿರಲಿಲ್ಲ, ಹಾಗೆ ಹೀಗೆ. ಇವನು ಸರಿಯಾಗಿದ್ದಿದ್ರೆ ಅವಳು ಯಾಕೆ ಇಂಪಾರ್ಟೆನ್ಸ್ ಕೊಡಲ್ಲ? ಅವಳು ಒಳ್ಳೆ ಹುಡುಗಿ, ಅವಳನ್ನ ನೋಡಿದ್ರೇ ಗೊತ್ತಾಗುತ್ತದೆ, ಒಳ್ಳೆ ಸಂಸ್ಕೃತಿ ಇರೋವಳ ಥರನೇ ಕಾಣ್ತಾಳೆ ಅವಳು. ಅವಳು ಮಾತಾಡೋ ರೀತಿ ಯಾವುದು ಪಾಪ ಈ ಥರ ಅತಿರೇಕ ಇಲ್ಲ, ಅವಳು ತುಂಬ ಒಳ್ಳೆ ಹುಡುಗಿ ಥರ ಕಾಣ್ತಾಳೆ. ಅಂಥದ್ರಲ್ಲಿ ಇವಾಗ ಅವಳ ಗಂಡ ಅಂತೆ, ಅವಳು ಎರಡನೇ ಹೆಂಡ್ತಿ ಅಂತೆ. ಈ ಎರಡನೇ ಹೆಂಡ್ತಿ ಯಾಕೆ ಬೇಕಾಗಿತ್ತು ಇವಳಿಗೆ? ಜಾಹ್ನವಿ ಗಂಡ ಅಂತ ಗೊತ್ತು ತಾನೆ, ಮತ್ತು ಯಾಕೆ ಅವಳಿಗೆ ಪರಿಚಯದವಳೇ ಅಂತೆ ಅವಳು, ಅವಳು ಯಾಕೆ ಅವಳನ್ನ ಅವನ್ನ ಮದುವೆ ಆಗ್ಬೇಕು? ಮತ್ತೆ ಜಾಹ್ನವಿ ಗಂಡ ಅಂತ ಗೊತ್ತಿದ್ದು ಇವಳು ಮದುವೆ ಆಗಿದ್ದಾಳೆ ತಾನೆ, ಯಾಕೆ ಮದುವೆ ಆಗಬೇಕಾಗಿತ್ತು? ಜಾಹ್ನವಿ ಒಳ್ಳೆ ಹುಡುಗಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿದ್ದಾಳೆ. ಇಂಥ ಹೆಂಡ್ತಿನ ಬಿಟ್ಬಿಟ್ಟು ಇವನು ಹುಚ್ಚನ ಥರ ಕುಡ್ಕೊಂಡು ಬಂದು ಹೊಡೆದ್ರೆ ಯಾರು ಬಿಡ್ತಾರೆ?
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ತಾನು ನಮ್ಮಪ್ಪ ಎಲ್ಲ ಪೆಟ್ರೋಲ್ ಬಂಕ್ ಇತ್ತು, ಅದಿತ್ತು ಇತ್ತು, ನಾವು ಊರಿಗೆ ಸಾಹುಕಾರ ಅಂತ ಹೇಳುವವನು ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು ಅಂತ ಆಮೇಲೆ ಜಾಬ್ ಬಿಟ್ಕೊಂಡು ಬಿಸ್ನೆಸ್ಸಲ್ಲಿ ಲಾಸ್ ಮಾಡಿಕೊಂಡು ಕುಡ್ಕೊಂಡಿದ್ದರೆ ಯಾವ ಹೆಂಡ್ತಿ ತಾನೇ ಸುಮ್ಮನೆ ಇರ್ತಾಳೆ? ಅವಳು ದುಡಿಯೋಕೆ ಹೋಗ್ತಾಳೆ. ಅವಳಿಗೇನೋ ಸರಿ ಹೋಗಿಲ್ಲ ಅನಿಸುತ್ತೆ, ಅದಕ್ಕಾಗಿ ಇಬ್ಬರು ಸಪ್ರೇಟ್ ಆಗಿದ್ದಾರೆ. ಆದರೆ ಇವನು ಇವಾಗ ಅವಳ ಮೇಲೆ ಅದು ಇದು ಹೇಳ್ಕೊಂಡು ಯಾಕೆ ತಿರುಗಬೇಕು? ಅದು ಮುಂಚೆ ಇಷ್ಟು ದಿವಸ ಏನು ಮಾಡ್ತಾಯಿದ್ದ? ಬಿಗ್ ಬಾಸಿಗೆ ಬಂದ ಮೇಲೇ ಇವನಿಗೆ ವಿಚಾರ ಬಂತಾ? ಮುಂಚೆನೇ ಅವಳು ಯೂಟ್ಯೂಬಲ್ಲಿ ಯಾವಾಗಿಂದ ಅವಳಿಗೆ ಯಾವಾಗ ಡೈವರ್ಸ್ ಆಯ್ತಲ್ಲ ಆವಾಗಿಂದ ಅವಳು ಎಲ್ಲ ಚಾನಲಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಇಂಟರ್ವ್ಯೂ ಕೊಟ್ಟಿದ್ದಾಳೆ. ಇಂಟರ್ವ್ಯೂನಲ್ಲಿ ಎಲ್ಲ ಇವನ ಬಗ್ಗೆ ಇವಾಗ ಅವಳು ಬಿಗ್ ಬಾಸಿಗೆ ಹೋಗಿ ಏನು ಹೇಳಿದ್ಲೋ ಅದನ್ನು ಅವಳು ಮುಂಚೆನೇ ಎರಡು ವರ್ಷದ ಮುಂಚೆನೇ ಹೇಳಿದ್ದಾಳೆ. ಆವಾಗಲೇ ಇವನು ಅದನ್ನು ಇನ್ನೊಂದು ಚಾನಲಿಗೆ ಹೋಗಿ ಅವಳು ಸುಳ್ಳು ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಅವಳನ್ನೇ ಕರೆಸಿ ಕುಳ್ಳಿಸಿ ಮುಖಾಮುಖಿ ಇಬ್ಬರದ್ದು ಎಂಟ್ರಿ ಮಾಡ್ಬೋದಾಗಿತ್ತು ಚಾನಲ್ನವರು. ಇವಾಗ ಈ ಅವಳು ಇವಾಗ ಬಿಗ್ ಬಾಸಲ್ಲಿ ಗೆದ್ದರು ಗೆದ್ಲು ಅವಳು. ಅದಕ್ಕಾಗಿ ಇವಾಗ ಅವಳ ಬಗ್ಗೆ ಅಪಪ್ರಚಾರ ಮಾಡೋದು ಇದು ತಪ್ಪು. ಅದು ಯಾಕೆ ಮಾಡಬೇಕು? ಇವನು ಸರಿಯಾಗಿ ಇದ್ದಿದ್ದರೆ ಅವಳು ಯಾಕೆ ಬಿಟ್ಟು ಹೋಗ್ತಾಯಿದ್ಲು? ಇಷ್ಟು ವರ್ಷ ಸಂಸಾರ ಮಾಡಿದವಳು ಹನ್ನೊಂದು ವರ್ಷ ಆದಮೇಲೆ ಬಿಟ್ಟು ಹೋಗ್ತಾಳಂತ ಅಂದರೆ ಇವನು ಸರಿ ಇಲ್ಲ ಅಂತಲೇ ಅರ್ಥ ತಾನೆ. ಇವ್ನು ಸರಿಯಾಗಿ ಅವಳನ್ನ ನೋಡ್ಕೊಂಡಿದ್ದಿದ್ರೆ ಯಾಕೆ ಬಿಟ್ಟು ಹೋಗ್ತಾ? ಅದು ಏನೋ ಅವ್ರ ಪರ್ಸ್ನಲ್ಲು ಬಿಡಿ.
ಅವಳು ಸ ಅವ್ನು ಸರಿ ಇಲ್ವಾ, ಇವಳು ಸರಿ ಇಲ್ವಾ, ಅವ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ ಒಳಗಡೆ ಏನಾಗ್ತಾಯಿದೆ ಅಂತ. ಆದರೆ ಯಾವ ಈ ಅಪ್ಪ ಏನೋ ಬಿಸ್ನೆಸ್ಸಲ್ಲಿ ಲಾಸ್ ಲಾಸ್ ಆಯ್ತಂತ ಕುಡ್ಕೊಂಡು ಬಂದು ಹೊಡೆಯೋದು. ಅವಳು ಚಾನಲಲ್ಲಿ ಕೆಲಸ ಮಾಡ್ತಾಳೆ ಅಂದಮೇಲೆ ಅವಳಿಗೆ ಸಾವಿರಾರು ಜನ ಫೋನ್ ಬರುತ್ತೆ, ಸಾವಿರಾರು ಜನರ ಹತ್ರ ಮಾತಾಡ್ತಾಳೆ. ಅವಳಿಗೆ ತ ಏನೋ ಪಾಪ ಆ್ಯಕ್ಟ್ರ್ ಆಗಬೇಕಂತ ಆಸೆ ಇದೆ. ಇವಾಗ ಕರೆಕ್ಟಾಗಿ ಸ ಚೆನ್ನಾಗಿ ದುಡ್ಡಿದ್ದಿದ್ರೆ ಯಾರು ಆ್ಯಕ್ಟ್ರ್ ಆಗಕ್ಕೆ ಹೋಗ್ತಾರೆ? ಯಾರು ಅವ್ರ ಯಾರ್ಯಾರನ್ನೋ ಹಿಡ್ಕೊಂಡು ಯಾವ್ಯಾವುದೋ ಗಂಡ್ಸನ್ನ ತಬ್ಕೊಂಡು ಮುತ್ತು ಮಾ ಮುತ್ತು ಹಾಕ್ಕೊಂಡು ಎಲ್ಲ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಬೇಕಾಗುತ್ತೆ. ಅವೆಲ್ಲ ಮ ಯಾಕೆ ಮಾಡಕ್ಕೆ ಹೋಗ್ತಾರೆ? ದುಡ್ಡಿದ್ದವರು ಯಾರೂ ಹೋಗಲ್ಲ. ದುಡ್ಡಿಲ್ಲದೆ ದುಡ್ಡಿಗಾಗಿಯೇ ಪಾಪ ಹೊಟ್ಟೆಪಾಡಿಗಾಗೆ ಹೋಗ್ತಾರೆ ಎಲ್ಲರೂ. ಯಾರ ಹತ್ರ ಕೋಟಿ ಕೋಟಿ ದುಡ್ಡಿದ್ದವ್ರು ಯಾರಾದರೂ ಹೋಗಿ ನಾನು ಆ್ಯಕ್ಟ್ರ್ ಆಗ್ತೀನಿ ಅಂತ ಯಾರೂ ಹೋಗೋದಿಲ್ಲ. ಅವ್ರ ಮನೇಲೂ ಕಳಿಸೋದಿಲ್ಲ, ಆರಾಮಾಗಿ ಮನೇಲೆ ಬಿ ಇರ್ತಾರೆ. ಅವರ ದುಡ್ಡಿನ ಅವಶ್ಯಕತೆ ಇದ್ದಾಗಲೇ ಪಿಕ್ಚರಿಗೆ ಸೇರ್ತಾರೆ, ಜಾಬಿಗೆ ಹೋಗ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಜ ಎಲ್ಲ ಇದ್ದಿದ್ದರೆ ಯಾಕೆ ಅವರು ಹೊರಗಡೆ ಹೋಗೋ ಅವಶ್ಯಕತೆಯೇ ಇಲ್ಲವಲ್ಲ. ಇವನು ಊರಿಗೆ ತಾನು ಸಾಹುಕಾರ ಅಂತ ಹೇಳುವವನು ಸರಿಯಾಗಿ ಅವ್ರನ್ನ ಅವ್ರಿಗೇನು ಬೇಕು ಅದನ್ನೆಲ್ಲ ತಂದು ಹಾಕಿ ನೋಡಿಕೊಂಡಿದ್ರೆ ಅವಳ್ಯಾಕೆ ಹೋಗ್ತಾಯಿದ್ಲು? ನ್ಯೂಸ್ ಆ್ಯಂಕರ್ ಆಗಿದ್ದವಳು ನ್ಯೂಸ್ ಆ್ಯಂಕರಾಗಿ ಇರ್ತಾಯಿದ್ಲು. ಇಲ್ಲ ಬೇಡ, ನ್ಯೂಸ್ ಆ್ಯಂಕರು ಬೇಡ, ಏನು ಬೇಡ, ಮನೇಲೇ ಇರು ಅಂತ ಅವಳಿಗೆ ಅವಳಿಗೆ ಬೇಕಾದ ಫೆಸಿಲಿಟೀಸ್ ಕೊಟ್ಟಿದ್ದರೆ ಅವಳು ಇಲ್ಲೇ ಇರ್ತಾಯಿದ್ಲು. ಒಬ್ಬೊಬ್ಬರಿಗೆಲ್ಲ ಆಸೆ ಇರುತ್ತೆ, ಅದು ಬೇಕು ಇದು ಬೇಕಂತ. ಓ ದುಡ್ಡಿಗೆ ದುಡ್ಡು ಸಿಕ್ಕಿದ ಕೂಡಲೇ ಹೋಗ್ತಾರೆ, ಆ್ಯಕ್ಟ್ರ್ ಆಗ್ತಾರೆ. ಅದರಲ್ಲಿ ಏನು ತಪ್ಪಿದೆ? ಇವನು ಇವಾಗ ತಪ್ಪು ಹೇಳೋದು ತಪ್ಪು.